ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಬಿಹಾರದ ಚುನಾವಣೆ ಮುಗ್ದೇ ಹೋಯಿತು. ಫಲಿತಾಂಶ ಪ್ರಜಾತಂತ್ರದ ಆಶಯವನ್ನೇ ಪ್ರಶ್ನಿಸುವಂತಾಯಿತು. ಬಿಹಾರದಲ್ಲಿ ಗೆದ್ದಿದ್ದು ಜನತಂತ್ರವೋ ಅಥವಾ ಮತಗಳ್ಳತನವೋ ಅನ್ನುವಂತಹ ಚರ್ಚೆಯನ್ನ ಹುಟ್ಟುಹಾಕ್ತು. ಹಾಗಾದ್ರೆ ಬಿಹಾರದಲ್ಲಿ NDA ಪ್ರಚಂಡ ಗೆಲುವಿನ ಬಗ್ಗೆ ಯಾವ ರೀತಿಯ ವಿಶ್ಲೇಷಣೆಗಳು ರಾಷ್ಟ್ರ ಮಟ್ಟದಲ್ಲಿ ನಡೀತಾ ಇದೆ ಅನ್ನುವಂತಹದ್ರ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಈ ರಿಪೋರ್ಟ್ನಲ್ಲಿ ನೋಡ್ತಾ ಹೋಗೋಣ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಬಿಹಾರದ ರಿಸಲ್ಟ್ ಹಲವು ಆಯಾಮಗಳಿಗೆ ಸಾಕ್ಷಿಯಾಗಿದೆ. ಪ್ರಜಾತಂತ್ರದ ದಿಕ್ಸೂಚಿಗೆ ಸವಾಲನ್ನ ಎಸೆದಿದೆ. ಚುನಾವಣೆಗೂ ಮೊದಲೇ ಚರ್ಚೆಗೆ ಬಂದಿದ್ದಂತಹ ಮತಗಳ್ಳತನ ವಿಚಾರಕ್ಕೆ ಈ ರಿಸಲ್ಟ್ ಶಕ್ತಿಯನ್ನ ನೀಡಿದೆಯೋ ಅಥವಾ ಅಣುಕವಾಡಿದೆಯೋ ಗೊತ್ತಾಗ್ತಾ ಇಲ್ಲ. rahulgandi vote choriabhiyanಕ್ಕೆ ಸೇರಿದಂತಹ ಭಾರೀ ಜನಸಭೆಗಳನ್ನ ಮತಗಳನ್ನಾಗಿ ಬದಲಾಯಿಸುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿಲ್ಲ. ಬಿಹಾರದಲ್ಲಿ ಕಾಂಗ್ರೆಸ್ ನಿಸ್ತೇಜವಾಗಿ ಹಲವು ದಶಕಗಳೇ ಉರುಳಿದೆ. ಬೇರು ಮಟ್ಟದಿಂದ ಅದನ್ನ ಮತ್ತೆ ಕಟ್ಟುವಂತಹ ಭಾರೀ ಸವಾಲು ಪಕ್ಷದ ಮುಂದಿದೆ. ಮತಗಳ್ಳತನ ಕುರಿತು ಪಕ್ಷದಲ್ಲಿ ರಾಹುಲ್ ಅವರದ್ದು ಒಂಟಿ ಧ್ವನಿಯಾಗಿ ಹೋಗಿರೋದು ಕಟು ವಾಸ್ತವ ಕೂಡ. ಚುನಾವಣೆಯ ಸಮಯದಲ್ಲಿ ಬಿಹಾರಕ್ಕೆ ವಿಶೇಷ ರೈಲುಗಳು ಧಾರಾಳವಾಗಿ ಓಡಾಡಿದ್ವು. ಕೋವಿಡ್ ಸಂದರ್ಭದಲ್ಲಿ ಲಾಕ್ಡೌನ್ ಇದ್ದ ಕಾರಣದಿಂದ ಸಾವಿರಾರು ಕಿಲೋಮೀಟರ್ ನಡೆದು ಹಸಿವು ಸಾವಿನೊಂದಿಗೆ ಸೆಣಸಿದವರಲ್ಲಿ ಬಿಹಾರಿಗಳೇ ಬಹುಸಂಖ್ಯೆಯಲ್ಲಿದ್ರು. ಆಗ ಅವರಿಗೆ ರೈಲುಗಳು ಸಿಕ್ಕಿರ್ಲಿಲ್ಲ. ಹೋಲಿ, ದೀಪಾವಳಿ, ಛತ್ ಪೂಜೆಯ ಹಬ್ಬ ಹರಿದಿನಗಳಲ್ಲಿ ಟ್ರಕ್ಕುಗಳಿಗೆ ತುಂಬಿದಂತಹ ದನಗಳು ಕುರಿಗಳಿಗಿಂತ ಕೀಳಾಗಿ ರೈಲುಗಳಲ್ಲಿ ಪ್ರಯಾಣವನ್ನ ಮಾಡಿದವರು ಇದೇ ಬಿಹಾರಿಗಳು. ನಿಲ್ಲುವುದಕ್ಕೂ ಅವಕಾಶವಿಲ್ಲದೆ ರೈಲು ಗಾಡಿಗಳ ಪಾಯಿಖಾನೆಗಳಲ್ಲೂ ಕುಳಿತು ಪ್ರಯಾಣವನ್ನ ಮಾಡಿದಂಥವ್ರು. ಆಗ ಚುನಾವಣೆ ಇರಲಿಲ್ಲ, ಆದ್ರೆ ಈಗ ಎಲೆಕ್ಷನ್ ಟೈಮ್. ಓಟನ್ನ ಹಾಕಿಸ್ಕೊಳ್ಳೋದಕ್ಕೆ ಬಿಜೆಪಿ ವಿಶೇಷ ರೈಲುಗಳ ವ್ಯವಸ್ಥೆಯನ್ನ ಮಾಡ್ತು. ಹಬ್ಬದ ಹೆಸರಿನಲ್ಲಿ ವಿಶೇಷ ರೈಲು ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ ಕೇಂದ್ರ ಸರ್ಕಾರ ಹೇಳ್ಕೊಂಡು ಗಿಫ್ಟ್ ಅನ್ನ ಕೊಡ್ತು. ವಲಸಿಗ ಬಿಹಾರಿಗಳಿಗೆ ಉಚಿತ ಪ್ರಯಾಣದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಕಾರಣ, ಹಬ್ಬದ ನಂತರ ಚುನಾವಣೆ ಇತ್ತು.
ಬಿಹಾರಿಗಳಲ್ಲಿ ಹೆಚ್ಚಿನ ಜನ ಬಿಜೆಪಿಯ ಚಿಹ್ನೆ ಇರುವಂತಹ ಕಮಲದ ಶಾಲುಗಳನ್ನ ಧರಿಸಿದ್ರು. ಬಿಜೆಪಿ ಹೆಸರಿನ ಹಣೆಪಟ್ಟಿಯನ್ನ ಬಿಗಿದುಕೊಂಡಿದ್ರು. ಛಟ್ ಹಬ್ಬದ ನಂತರವೇ ಚುನಾವಣೆ ನಡೆದಿದ್ದು ಈ ಬಾರಿ ದಾಖಲೆಯ ಪ್ರಮಾಣದ ಮತದಾನ ಆಗೋದಕ್ಕೆ ಮತ್ತೊಂದು ಕಾರಣ ಆಗಿತ್ತು. ಬಿಜೆಪಿಯ ಅಭ್ಯರ್ಥಿಗಳು ಪ್ರಚಾರಕ್ಕೆ ತೆರಳಿದಾಗ ಜನಾಕ್ರೋಶವನ್ನ ಎದುರಿಸಲಾಗದೆ ವಾಪಸ್ ಆಗ್ತಾ ಇದ್ದಂತಹ ವಿಡಿಯೋಗಳು ಈ ಬಾರಿ ಬದಲಾವಣೆಯ ಇಂಗಿತಗಳನ್ನ ನೀಡಿದ್ವು. ಆದ್ರೆ ಹೊರಬಿದ್ದಿರುವಂತಹ ಫಲಿತಾಂಶ ಸರಸಗಟು ಬೇರೆಯದ್ದೇ ಆಗಿದೆ. ಬಿಹಾರದಲ್ಲಿ ನಡೆದಿರುವಂತಹ ಈ ಜನತಂತ್ರದ ಅಪಹರಣ ದೇಶದ ಜನತಂತ್ರದ ಆರೋಗ್ಯಕ್ಕೆ ಒಳ್ಳೆಯ ಸುದ್ದಿ ಏನೂ ಅಲ್ಲ. ತನ್ನ ಹುನ್ನಾರಗಳನ್ನ ಕಾರ್ಯರೂಪಕ್ಕೆ ಇಳಿಸೋದಕ್ಕೆ ರಾಜಕೀಯ ಪಕ್ಷಗಳು ಹೊಸ ಬಲ ಬೆಂಬಲಗಳನ್ನ ಗಳಿಸ್ಕೊಂಡಿದ್ದು ಮಾತ್ರ ದುರದೃಷ್ಟಕರ. ಹರಿಯಾಣದ ವಿಧಾನಸಭಾ ಚುನಾವಣೆಯಲ್ಲಿ ಆಡಳಿತ ವಿರೋಧಿ ಅಲೆಯು ಬಿಜೆಪಿನ ಸೋಲ್ಸೋದು ನಿಶ್ಚಿತವೆಂಬಂತಹ ವಾತಾವರಣ ಮೂಡಿತ್ತು. ಮತಗಟ್ಟೆಯ ಸಮೀಕ್ಷೆಗಳು ಕೂಡ ಇದೇ ಅಂಶವನ್ನ ಸಾರಿದ್ವು. ಆದ್ರೆ ಹೊರಬಿದ್ದ ಫಲಿತಾಂಶ ಬಿಜೆಪಿಗೆ ಘನ ಗೆಲುವನ್ನ ನೀಡಿತ್ತು. ವಿಶ್ಲೇಷಕರು ನಿರೀಕ್ಷಕರನ್ನ ಅಚ್ಚರಿಗೆ ದೂಡಿತ್ತು. ಈ ಅನಿರೀಕ್ಷಿತ ಅಚ್ಚರಿ ಅಥವಾ ಆಘಾತದ ಹಿಂದಿನ ಕಾರಣ ತಡವಾಗಿ ಅದು ಹೊರಬಿದ್ದಿದೆ. ಚುನಾವಣಾ ಆಯೋಗ ವಹಿಸಿದಂತಹ ಪಾತ್ರವನ್ನ ರಾಹುಲ್ ಗಾಂಧಿ ಬಯಲು ಮಾಡಿದಾಗ ಅಕ್ರಮ ನಡೆದದ್ದು ಅಲ್ಲಗಳೆಯುವಂತಿಲ್ಲ. ಈಗಲೂ ಬಿಹಾರದಲ್ಲಿ ಬಿಜೆಪಿ ನಡೆಸಿರುವಂತಹ ತೆರೆಮರೆಯ ರಣತಂತ್ರದ ಖಚಿತ ವಿವರಗಳು ವರ್ಷಗಳು ಇಲ್ಲವೇ ತಿಂಗಳುಗಳ ನಂತರ ಹೊರಬಿದ್ರೆ ಆಶ್ಚರ್ಯ ಏನೂ ಇಲ್ಲ. ಒಟ್ನಲ್ಲಿ ವಿಶ್ವದ ಅತಿದೊಡ್ಡ ಪ್ರಜಾತಂತ್ರ ವ್ಯವಸ್ಥೆಯ ನಮ್ಮ ದೇಶದಲ್ಲಿ ಚುನಾವಣೆಗಳು ಪಾರದರ್ಶಕವಾಗಿ ನಡೆಯುವಂತಹ ಸಾಧ್ಯತೆ ಏನಿದೆ ಅದು ಕಮರಿ ಹೋಗದಿರಲಿ. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.